ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚಲೋ ಅದಿರಿ ಅಂತ ಅಂದ್ಕೊಂಡಿವಿ. ಇಲ್ಲಿ ಮಳೆ ಅಂತೂ ಫುಲ್ ಹತ್ಬಿಟ್ಟೈತೆ ನಮ್ಮ ಕಡೆ, ಎಲ್ಲ ಕಡೆ ಹತ್ತೈತೆ, ನಮ್ಮ ಕಡೆ ಅಷ್ಟೇ ಅಲ್ರಿ, ಮುಂಗಾರು ಮಳೆ ಎಲ್ಲ ಕಡೆ ಮಸ್ತ್ ಆಗತೈತಿ. ಮಳೆಗೆ ರೀ ಬಿಸಿ ಬಿಸಿ ಸಾಯಂಕಾಲ ಏನೋ ಚುಮ್ಮರಿ ತಿಂದಿರ್ತೇವೆ ರೀ, ಮತ್ತು ಸಾಯಂಕಾಲ ರೊಟ್ಟಿ ಚಪಾತಿನೂ ಬದ್ಲಿ ರೀ ಈ ಥರ ಉಳ್ದಂಥ ಏನಂತಂದ್ರೆ ರೊಟ್ಟಿದು ಉಳಿದು ಅಂದ್ರೆ ಈ ಥರ ಒಂದು ಒಗ್ಗರಣೆ ಹಚ್ಕೊಂಡ್ರೆ ಮಸ್ತ್ ಇರ್ತಾವೆ ರೀ. ಮತ್ತು ಯಾವ ರೀತಿ ಮಾಡೋದು ಅನ್ನೋದನ್ನು ಲಾಗ್ನ್ಯಾಗ ಹಾಕ್ಯವ್ರಿ. Welcome back to Saptami Shekhar vlogs. ಇವತ್ತು ನಾವು ಉಳಿದಂಥ ಒಂದು ಐದಾರು ರೊಟ್ಟಿಯನ್ನು ಯಾವ ರೀತಿ ಒಗ್ಗರಣೆ ಮಾಡ್ಕೋತೇವೆ ಅನ್ನೋದು ಕೂಡ ಲಾಗ್ನ್ಯಾಗ ಶೇರ್ ಮಾಡತ್ತಾರ ನೋಡ್ರಿ. ನೋಡ್ರಿ, ಇಲ್ಲೇ ನಾನು 5 ರೊಟ್ಟಿನೂ ಉಳ್ದಾವ್ರಿ. ಇಲ್ಲೇ ಯಜಮಾನ್ರಿ ಮತ್ತು ಅಜ್ಜಿಗೆ ಅಷ್ಟು ಹಾಕಾವು. ಅಂದ್ರೆ ಸಾಂಬಾರು ಹಾಕೊಂಡು ತಿನ್ಬೋದು ರೀ, ಮತ್ತು ಅಜ್ಜಿಗೆ ಹಲ್ಲಿಗೆ ಬರಲ್ಲಲ್ರಿ, ಅದಕ್ಕಾಗಿ ನಾವು ಈ ಥರ ಒಗ್ಗರಣೆ ಹಚ್ತಿರ್ತೇವೆ. ಮತ್ತು ಏನಂತಂದ್ರೆ ಇವನ್ನ ಎಲ್ಲರೂ ಇಷ್ಟಪಟ್ಟು ತಿಂತೀರಿ ನೀವು. ನಮ್ಮ ಅವ್ವಾರು ಕೂಡ ಮಾಡಿಕೊಡ್ತಿದ್ರು. ಹುಳಿ ಉಪ್ಪು ಖಾರ ಹಾಕ್ತೀವಲ್ಲ ರೀ, ಮಸ್ತ್ ಆತತಿ. ಸ್ವೀಟು ಹಾಕ್ತೇವೆ ಒಂದು ಸ್ವಲ್ಪ ಸಕ್ರೆ, ಹಾಗಾಗಿ ಭಾರಿ ಟೇಸ್ಟ್ ಆತತ್ರಿ. ಇದು ಹಳೆ ಕಾಲದ ರೆಸಿಪಿ, ಅಜ್ಜಿ ಕಾಲದ ರೆಸಿಪಿ ಅಂತ ಹೇಳ್ಬೋದು. ಯಾಕಂತಂದ್ರೆ ಮೊದಲಿನ ಮಂದಿ ಭಾಳ ಮಾಡ್ಕೊಂಡು ತಿಂತಿದ್ರು ಇದನ್ನು. ಮತ್ತು ನಾವು ಚಪಾತಿ ಹುಗ್ಗಿ ಮಾಡ್ತೀವಿ, ಆನಂತರ ಇಲ್ಲೇ ರೊಟ್ಟಿ ಒಳಗೆ ಇದನ್ನು ಸಾಂಬಾರು ಮಾಡಿ ಫುಲ್ ಸಾಂಬಾರು ಮ್ಯಾಗ ಹಾಕೋದ್ರಿ. ಅದು ರೊಟ್ಟಿ ಎಲ್ಲ ಏನಕ್ಕಾವು ನೆನಿತಾವ್ರಿ. ಹಾಗೂ ತಿಂತಾರೆ ನಮ್ಮ ಮನೆ ಒಳಗೆ, ಹಳ್ಳಿ ಒಳಗೆ ರೀ. ವಾರದ್ದು ಇದ್ದಾಗ ನಾವು ಏನು ಮಾಡ್ತೀವಿ, ರೊಟ್ಟಿ ಮಾಡಂಗೇ ಇಲ್ಲ ರೀ. ಅವಲಕ್ಕಿ ಹೆಂಗೆ ತೋರಿಸ್ತೀರಲ್ರಿ ಹಂಗೆ ನೀವು ಒಂದು 2-3 ಚರಿಗೆ ನೀರನ್ನು ಹಾಕಿ ಈ ಒಂದು ಏನಂದ್ರೆ 5 ರೊಟ್ಟಿ ಅದಾವಲ್ರಿ, ಇವ್ನ ಮುರಿದ ಒಂದು ಸ್ವಲ್ಪ ನೀರನ್ನು ಫಸ್ಟೆಲ್ಲ ಹಿಂಗೆ ತೋಸಿ ಅವು ಒಂದು ಸ್ವಲ್ಪ ಮೆತ್ತಗಾಗ್ಬೇಕು. ಅಗದಿ ಮೆತ್ತಗೆ ಮಾಡಿದ್ರೆ ರಾಡಿ ಆಕಾವ್ರಿ. ಮತ್ತು ಭಾಳೊತ್ತನ ಬಿಟ್ಟರೆ ರಾಡಿ ಆಕಾವು. ಆಗಿಂದಾಗ ಏನು ಮಾಡಿರಿ, ಒಂದು ಸ್ವಲ್ಪ ಏನು ಮಾಡಿರಿ, ಅಷ್ಟನ್ನು ಹಿಂಡಿ ತೆಗೆದಿಟ್ಬಿಡ್ರಿ. ಈ ನೀರನ್ನು ಚೆಲ್ರಿ. ಇದೇ ಒಂದು ಕಡಾಯಿ ಒಳಗೆ ನಾನು ಈಗ ಒಗ್ಗರಣೆ ಕೊಡಾಕ ರೆಡಿ ಮಾಡ್ಕೊತಾನು. ಇಲ್ಲೇ ನಾನೆಲ್ಲ ತೋರಿಸ್ತಾನು, ಯಜಮಾನ್ರಿ ಉಳ್ಳಾಗಡ್ಡಿ ಕಟ್ ಮಾಡಿಕೊಡು ಅಂತ ಏನ್ರಿ. ಆನಂತರ ಇಲ್ಲೇ ನಾವು ಏನೇನು ತೊಗೊಂಡವು ನೋಡಿರಿ, ಕರಿಬೇವು, ಆನಂತರ ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಒಂದು 4-5 ತೊಗೊಂಡನು, ಖಾರ ಖಾರ ಇರಲಿ ಅಂತೇಳಿ, ಟೊಮೆಟೊ, ಆನಂತರ ಲಿಂಬೆ ಹಣ್ಣು, ಕೊತ್ತಂಬರಿ ತೊಗೊಂಡವ್ರಿ. ಈಗ ಏನಂತಂದ್ರೆ ಮುಂದಿನ ಕೆಲಸ ಇಲ್ಲಿ ನೋಡಿರಿ, ಅದನ್ನು ಮಾಡತನು. ಇಲ್ಲಿ ನಾನು ರಾಗಿ ಮಾಲ್ಟ್ ಮಾಡ್ಕೊತನು. ಯಾಕಂತಂದ್ರೆ ನಾನು ನೈಟ್ ಊಟ ಮಾಡಂಗಿಲ್ಲ ರೀ, ಯಾಕಂದ್ರೆ ಒಂದು ಸ್ವಲ್ಪ ಪ್ಯಾಟ ಕಡಿಮೆ ಆಗಲಿ ಅಂಥೇಳಿ ರಾತ್ರಿ ರಾಗಿ ಮಾಲ್ಟನ್ನ ಒಂದು ಸ್ವಲ್ಪ ಹಾಲು ಹಾಕೊಂಡು ಕುಡಿದು ಬಿಡ್ತಾನು. ಅಲ್ಲೇ ಊಟ ಅಂದ್ರೆ ಲಿಕ್ವಿಡ್ ಇತ್ತಂದ್ರೆ ಏನಾಕತ್ರಿ, ಲಗೂನ ಡೈಜೆಷನ್ ಆಕತಿ. ಮತ್ತು ಊಟ ಆದದ್ದು ನಾವು ಊಟ ಮಾಡಿದ್ರೆ ಮಕ್ಕೊಂಡ್ಬಿಡ್ತೀವಿ, ಅದು ಡೈಜೆಷನ್ ಆಗದೆ ಪ್ಯಾಟ ಕೊಬ್ಬು ಜಾಸ್ತಿ ಆಕತಿ. ಅದಕ್ಕಾಗಿ ನಾನು ವೇಟ್ ಲಾಸ್ ಆದಮೇಲೆ ನಿಮಗೂ ಕೂಡ ಶೇರ್ ಮಾಡ್ತಾನೆ, ಎಷ್ಟು ವೇಟ್ ಲಾಸ್ ಆಗೈತಿ, ಏನೇನು ತೊಗೊಂಡು ಅನ್ನೋದು ಕೂಡ ಹೇಳ್ತಾನೆ. ಈಗ ರೀ ಯಜಮಾನ್ರಿಗೆ ಅಜ್ಜಿಗೆ ಅಷ್ಟೇ ನೋಡಿರಿ ರೊಟ್ಟಿ ಒಗ್ಗರಣೆ. ಈಗ ಶೇಂಗಾ ಕಾಳು ಹಾಕೊಂಡ್ರಿ, ಎಣ್ಣೆ ಕಾದತಿ. ಎಣ್ಣೆ ಹಾಕೋದು ಹೇಳಿಲ್ಲ, ಎಣ್ಣೆ ಹಾಕ್ಬೇಕು ರೀ. ಎಣ್ಣೆ ಕಾದ ನಂತರ ಶೇಂಗಾ ಕಾಳು ಹಾಕಬೇಕು, ಅವು ಕ್ರಿಸ್ಪಿ ಆಗಿರಬೇಕು. ಹಂಗೆ ನೀವು ಅವನ್ನ ಫ್ರೈ ಮಾಡ್ಕೊರಿ. ಈಗ ಸಾಸ್ವೆ ಜೀರಿಗೆನ ಹಾಕ್ರಿ. ನಾ ಮತ್ತು ಸಾಸ್ವೆ ಜೀರಿಗೆನ ಭಾಳ ಅಗದಿ ಭಾಳ ಏನು ಹಾಕೋಲ್ರಿ, ಸ್ವಲ್ಪ ರೀ. ಒಬ್ಬೊಬ್ಬರು ಒಂದು ಸ್ಪೂನಷ್ಟು ಸಾಸ್ವೆ, ಒಂದು ಸ್ಪೂನಷ್ಟು ಜೀರಿಗೆ ಹಾಕ್ತಿರ್ತಾರೆ. ಮೊದಲ ಜೀರಿಗೆ ತುಟ್ಟಿದಾವೆ ರೀ, ಹಾಗಾಗಿ ಹಾಗೇನಿಲ್ಲ, ಒಟ್ಟು ಸಾಸ್ವೆ ಜೀರಿಗೆ ಕೂಡಿ ಒಂದ್ರಾಗ ಇಟ್ಟಿರ್ತೇನೆ ನಾನು, ಹಾಗಾಗಿ ಹಾಕ್ತೇನೆ. ಅದೇ ರೀತಿ ಇಲ್ಲೇ ನಾವು ಮೆಣಸಿನ್ಕಾಯಿ ಕರಿಬೇವನ್ನ ಹಾಕಿ ಅವನಷ್ಟೊಂದು ಚಂದ ನಮಗೆ ಬಡಿಸ್ಕೋಬೇಕು.
ನಂತರ ಇಲ್ಲೇ ಏನು ಉಳ್ಳಾಗಡ್ಡಿ ಇಟ್ಕೊಂಡೇವಲ್ಲ, ಆ ಉಳ್ಳಾಗಡ್ಡಿ ಮತ್ತು ಟೊಮೆಟೊನ ಎರಡು ಕೂಡ ಈಗ ಮಿಕ್ಸ್ ಮಾಡೋಣ್ರಿ. ಆದಷ್ಟು ಉಳ್ಳಾಗಡ್ಡಿಯನ್ನು ಒಂದು ಎರಡು ಹಂಚನತ್ತೀನಿ ನಾನು, ಯಜಮಾನ್ರು ನಾಲ್ಕು ತೊಗೊಂದಿರು. ಇಬ್ಬರು ಅದೀರಿ, ಎದಕ್ಕೆ ಇಷ್ಟು ಮಾಡ್ಕೋತೀರಿ? ಒಬ್ಬೊಬ್ರು ನೋಡಿ ನೀವು ಒಂದೊಂದು ಉಳ್ಳಾಗಡ್ಡಿ ಹಾಕ್ತಿರ್ತಾರೆ, ನಾನು ಅದ್ರಾಗ ನಾ ಎರಡು ಹಾಕ್ತಿರ್ತಾನೆ, ನಮ್ಮ ಯಜಮಾನ್ರು ನಾಲ್ಕು ಹಾಕ್ತಿರ್ತಾರೆ. ಅದಕ್ಕೆ ಒಂದು ತೆಗೆದಿಡಂತೆ ಒಂದು ತೆಗೆದಿಡಕ್ಕೆ ಹಚ್ಚೀನಿ ರೀ ನಾ ಯಜಮಾನ್ರಿಗೆ. ಮೂರು ಉಳ್ಳಾಗಡ್ಡಿ ಹಾಕೇನಿ ನೋಡಿರಿ. ಇಲ್ಲೇ ರುಚಿಗೆ ತಕ್ಕಷ್ಟು ಉಪ್ಪು. ನಂತರ ಮತ್ತೊಮ್ಮೆ ಎಲ್ಲನೂ ಚಂದ ನಮಗೆ ಫ್ರೈ ಮಾಡೋಣ ರೀ. ಈಗ ಫಸ್ಟ್ ಅರಿಶಿನ ಹಾಕಬೇಡ್ರಿ, ಎಲ್ಲ ಅಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಬಾಡ್ಕೋಬೇಕು, ಹಂಗಾದಾಗ ನೀವು ಅರಿಶಿನ ಹಾಕ್ರಿ. ಇನ್ನೊಂದು ಏನಂದ್ರೆ ನಾನು ಒಂದು ಸ್ವಲ್ಪ ಉಪ್ಪಿನ ಅಂಶ ಕಡಿಮೆ ಹಾಕ್ತೇನೆ, ಉಪ್ಪು ಕಡಿಮೆ ಹಾಕ್ತೇನೆ. ನಮ್ಮ ಯಜಮಾನ್ರು ಬೈತಿರ್ತಾರೆ, ಬರೀ ಸಪ್ಪು ಮಾಡ್ತೀನಿ ಅಂತಾರೆ. ನನಗೆ ಪ್ರೆಗ್ನೆನ್ಸಿ ಒಳಗೆ ಒಂದು ಸ್ವಲ್ಪ BP ಬಂದಿತ್ತು ರೀ, ಹಾಗಾಗಿ ಅಂಜಿ ನಾನು ಒಟ್ಟು ಉಪ್ಪು ಹೆಚ್ಚು ಮಾಡೋಂಗಿಲ್ಲ, ಮಜ್ಜಿಗೆ ಕುಡಿದಿಲ್ಲ ರೀ, ಮೊಸರು ಹೆಚ್ಚಿಗೆ ತಿನ್ನೋಂಗಿಲ್ಲ. ಫ್ರೆಂಡ್ಸ, ಈಗ ಏನದ ಏನಂತಂದ್ರೆ ಒಗ್ಗರ್ಣೆ ರೆಡಿ ಆಗೈತಲ್ಲ ರೀ. ಆ ಒಗ್ಗರ್ಣೆಗೆ ನಾವು ಏನು ತೋಸಿಟ್ಟಂತ ಒಂದು ರೊಟ್ಟಿಗೆ ನಾವೀಗ ಒಂದು ಸ್ವಲ್ಪ ಸಕ್ಕರೆ ಹಾಕಿ ಲಿಂಬೆಹಣ್ಣು ಹಿಂಡಿ ಅಷ್ಟನ್ನು ಚಂದ ನಮಗೆ ಮಿಕ್ಸ್ ಮಾಡ್ಬೇಕು ರೀ. ಮಿಕ್ಸ್ ಮಾಡಿದ ನಂತರ ನಾವು ಏನು ಕೊತ್ತಂಬರಿಯನ್ನು ಇಟ್ಕೊಂಡೇವಲ್ಲ, ಆ ಕೊತ್ತಂಬರಿಯನ್ನು ಲಾಸ್ಟ್ ಹಾಕಿರ ಫೈನಲ್ ಆಗಿ ನಮ್ಮ ರೊಟ್ಟಿ ಒಗ್ಗರ್ಣೆ ರೆಡಿ ಆಯಿತು. ಈಗ ಸರ್ವ್ ಮಾಡೇ ಬಿಡೋಣ್ರಿ. ಆದಷ್ಟು ಏನಂತಂದ್ರೆ ನೀವು ರೊಟ್ಟಿ ಉಳಿದ್ರೆ ವೇಸ್ಟ್ ಮಾಡೋ ಬದಲು ತಿನ್ಬೋದು, ಸೂಪರಾಗಿರ್ತದೆ ರೀ. ಯೂಸ್ವಲ್ಲಾಗಿ ನಾವಂತೂ ಮಾಡ್ರೆ ಬಿಟ್ಟಿರ್ತೇವೆ ರೀ, ಒಂದು 15 ದಿವ್ಸಕ್ಕೊಮ್ಮೆ ಮಾಡಿರ್ತೇವೆ. ಇದು ಹಳೆ ಕಾಲದ ರೆಸಿಪಿ ಆದರೂ ಮಸ್ತ್ ಇರ್ತೈತಿ, ನೀವು ಒಮ್ಮೆ ಟ್ರೈ ಮಾಡಿರಿ. ಆದಷ್ಟು ಎಣ್ಣೆ ತುಪ್ಪ, ಎಣ್ಣೆ ತುಪ್ಪ ತಿಂದ್ರೆ ನಡಿತೈತಂತ್ರಿ. ಈ ಏನು ಎಣ್ಣೆ ಆನಂತರ ಹೊಳ್ಳೆ ಮೈದಾ ಸಕ್ರೆ ಆದಷ್ಟು ಸ್ವೀಟನ್ನು ಅವಾಯ್ಡ್ ಮಾಡಂತ ಅಂತಾರೆ. ಇವತ್ತು ಮಳೆ ನೋಡಿರಿ ಹೆಂಗೈತೆ ನಮ್ಮ ಕಡೆ. ಮಳೆ ಅಂತೂ ಮಸ್ತ್ ಐತ್ರಿ. ಮಳೆ ಚಳಿಗೆ ಸಾಯಂಕಾಲ ಇದನ್ನು ಶೂಟ್ ಮಾಡ್ಕೊತಿದ್ನಿ, ಫುಲ್ ಮಳೆ ಹತ್ಬಿಟ್ಟೈತಿ. ಶುಕ್ರವಾರ ಸಂತೆ ಅಂತೂ ಫುಲ್ ಇದಾತು ನಮ್ಮ ಕಡೆ. ನೋಡ್ರಿ ಇಲ್ಲೇ ಮಳೆ ಅಂತೂ ಸೂಪರ್ ಆಗೈತಿ. ಬಿತ್ತಿದೇವ್ರಿ ನಾವು ಸೋಯಾಬೀನ್ ಹಾಕಿದೇವಿ. ನಾವು ಬಿತ್ತಿ ಮಾರನೇ ದಿನ ಅನ್ಕೊಳ್ದ ಮಳೆ ಚಾಲು ಆಗೈತಿ ದೇವ್ರ. ಅಂದ್ರೆ 15 ದಿವ್ಸ ಕಂಡ್ಲೆ ಮಳೆ ಮಳೆ ಆದ್ರೆ ಮಳೆನೇ ಆಗಲಿಲ್ಲ. ಅಂದ್ರೆ ಮಳೆ ಆದ್ರೆ ಬಿತ್ತಬೇಕಂತ ಅನ್ಕೊಂತ ಕುಂತಿದ್ದು. ಸ್ವಲ್ಪ ಭೂಮಿ ಹಸಿ ಐತಿ. ಇನ್ನು ನಾ ಯಜಮಾನ್ರು ನ್ಯೂಸ್ ನೋಡ್ತಿರ್ತಾರಲ್ರಿ, ಹವಾಮಾನ ಅದ್ರೊಳಗೆ ಇನ್ನು ಮುಂಗಾರು ಪ್ರವೇಶ ಮಾಡತತ್ತಂತ ಅನ್ನಕತ್ರು. ಅಕಸ್ಮಾತ್ ಮಳೆ ಚಾಲೂ ಆತಂತಂದ್ರೆ ಬಿತ್ತಾಕಾಗುಲ್ಲ ಅಂಥೇಳಿ ಅವ್ರು ಬಿತ್ತಿಬಿಟ್ರು. ಆದಷ್ಟು ಅಂದ್ರೆ ಈಗೇನು ಹವಾಮಾನದ ನಾನು ನಿನ್ನೆ ನೋಡೀನಿ ನೋಡಿರಿ, ನಮ್ಮ ಬೈಲಹೊಂಗಲೊಳಗೆ ಅಂದ್ರೆ ಇಂದು ಬೈಲಹೊಂಗಲೊಳಗೆ ಸಾಯಂಕಾಲ 5 ಗಂಟೆಗೆ ಮಳೆ ಅಂದ್ರೆ 17 ಅಂತೇಳಿ ಟೈಮ್ ಕೊಟ್ಟಿದ್ರು, ಅವಾಗ ಮಳೆ ಚಾಲೂ ಆಕತ್ತಂಥೇಳಿ. ಅದನ್ನು ನೋಡ್ಕೊಂಡು <laughs> ಹೌದು ಇಲ್ಲ ಅಂಥೇಳಿ ಅವಾಗ ನನಗೆ ಇದು ಅನಿಸ್ತೆ ಹವಾಮಾನದ ಕರೆಕ್ಟ್ ಅಂಥೇಳಿ. ನಮ್ಮ ಯಜಮಾನ್ರಿಗೆ ಅನ್ನತ್ತೀನಿ, ಇನ್ನೂ ಮಳೆ ಇಲ್ಲ ಬಿತ್ತಾಕೆ ಹೊಂಟ್ರಿ ನೀವು ಅಂತ ಅನ್ನತ್ತೀನಿ. ಆದ್ರೆ ಅವ್ರು ಇಲ್ಲ ಮಳೆ ಆಂಧ್ರ ಕಡೆ ಕೇರಳ ಈ ಕಡೆ ಎಲ್ಲ ಸ್ಟಾರ್ಟ್ ಆಗೈತಿ, ಇನ್ನು ಹವಾಮಾನದ ಮುನ್ಸೂಚನೆ ಇದಾಗ್ಯಾವ, ಅದಕ್ಕೆ ಬಿತ್ಬಿಡೋಣ ಅಂತಂದರು. ಬಿತ್ತಿದ ಮಾರನೇ ದಿನ ಮಳೆ ಚಾಲೂ ಆದದ್ದು ಕಂಟಿನ್ಯೂ 8 ದಿನ ಆತು ನಮ್ಮ ಕಡೆ. ನೋಡಿರಿ ಇಲ್ಲಿ ಮಳೆ ನೀರು ಹೆಂಗೆ. ಮತ್ತು ಇನ್ನೊಂದು ಏನಂದ್ರೆ ಈ ಥರ ಪಾಲ್ಟ್ ಇದ್ದಾಗ ಅಂದ್ರೆ ಪಾಟ್ಗಳು ಇರ್ತಾವಲ್ಲ ರೀ, ಅವಕ್ಕೆ ಮಳೆ ಆದಾಗ ನೀರು ತುಂಬಿ ಹರಿದಿರ್ತಾವೆ. ಅದಕ್ಕೆ ನೀವು ಒಂದೆರಡು ತೂತು ಮಾಡಿರಿ ಅವಕ್ಕೆ ಸುತ್ತು ಕಡೆ, ನೀರು ಹೆಚ್ಚುವರಿ ಆದದ್ದು ನೀರು ಏನಾಕತಿ ಬಿದ್ದು ಹೋಗಿಬಿಡ್ತೈತೆ ರೀ. ಹಂಗಂದ್ರೆ ಮಳೆ ಇದ್ರೊಳಗೆ ಇಲ್ಲ ನಾನು ಕೊಬ್ಬರಿ ಇಟ್ಟಿದ್ನಿ, ಅಜ್ಜಿ ಕೂಡ ಹುಡ್ಕ್ಯಾಡಕ್ಕೆ ಬಂದಿದ್ರು. ಆ ಕೊಬ್ಬರಿಯನ್ನು ನಾನು ಹಾಸ್ಗೆ ತೊಗೊಂಬರಾಕಂತೆ ಅವ್ರ ಸೀರೆದು ಇತ್ತು ಮ್ಯಾಗ ತೊಗೊಂಬರಾಕಂತ ಹೋಗ್ಯಾನು, ಅವರು ಕೂಡ ಬಂದರು. ಲಾಗ ಇಷ್ಟ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ.
ಬಲ್ಲ ಓಡ್ ನಡಿ ನಡಿವ ನಡಿವ ಹೋಗು ನಡಿ. ಸರ್ಲೆ ಅಜ್ಜಿ ಕೊಬ್ಬರಿ ಬೆಟ್ಲ ಬಿಟ್ಟು ಅಂತ ತಮ್ಮ. ಹಾಂ, ಗಪ್ರಜ್ಜಿ. ಏಯ್, ತೋಸ್ಕೊತಿ ಬಾಯ್ಲೆ ಸಮೂಹ ತೋಸ್ಕೊತಿಲ್ಲ. ಏ ಮಗ್ನ ಅದಾರಿ ಐತ್ರಿ ಅಜ್ಜಿ. ಒಳಗೆ ಹೋದನ ಹೆಂಗ ಎಂಬಲ್ ಹಂಗಾರ. ಏ ಬರ್ರಿ ಬರ್ರಿ ಬರ್ರಿ. ಏ ಇತ್ತ ಬಾಲೆ, ನೀರು ಸಿಡಿಯತ್ತವು. ಅಯ್ಯ, ಈಕೇನ ಹೋಪ್ಲಸ ಇಲ್ರಿ. ಸರಿ, ಪ್ಯಾಂಟ್ ಕೈ ಸಮ, ಪ್ಯಾಂಟ್ ಎಲ್ಲ ತೋದತ್ ನೋಡ್ರಿ ಇಲ್ದ.